ಯತಿ ಮತ್ತು ನಾನು ಪ್ರೆಸ್ ಕ್ಲಬ್ ಒಳ್ಳೆಯ ಕನ್ನಡದ ಜ್ಯೋತಿಯನ್ನು ಬೆಳೆದ ಹಣತೆಗಳು ಅಷ್ಟು ಎಣ್ಣೆ ಕುಡ್ದಿದ್ದೀವಿ ಇಬ್ಬರು ರಾತ್ರಿ ಎರಡು ಗಂಟೆ ಮೂರು ಗಂಟೆವರೆಗೂ ಕೂತು ಚರ್ಚೆಗಳು ಅವ್ರದ್ದು ಒಂದು ಡೈಲಾಗ್ ನಂಗೆ ಭಾರಿ ಇಷ್ಟ ಯಾವಾಗಲೂ ಹೇಳ್ತಿರ್ತೀನಿ ಅಥವಾ ಒಬ್ಬ ಪತ್ರಕರ್ತನಾಗ್ ಶುರು ಮಾಡಿದ್ದ ಅವ್ರ ಕೆರಿಯರ್ನ ಪತ್ರಕರ್ತನಾಗಿ ಎರಡು ಒಟ್ಟಿಗೆ ಎರಡು ಒಟ್ಟಿಗೆ ಮತ್ತು ರಾಜವರು ಅಭಿಮಾನಿಯಾಗಿ ಅವರು ತೀರ್ಕೊಂಡಾಗ ಆ ಕೊನೆಯ ದಿನಗಳು ಅವರು ಇದು ಸಮಾಧಿ ಎಲ್ಲ ಮಾಡಿದಾಗ ಒಬ್ಬ ನಿಜವಾದ ಅಭಿಮಾನಿ ಹೇಗೆ ಬಿಹೇವ್ ಮಾಡ್ಬೋದು ಅದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ರು ಸುಳ್ಳಿಲ್ಲ ಯಾಕೆಂದರೆ ಆ ಜಿನ್ಯೂನಿಟಿ ಗೊತ್ತಾಗ್ತಾ ಇತ್ತು ನಮಗೆ ಈ ಬೇಸಿಕಲಿ ಈತ ಬರವಣಿಗೆ ಚೆನ್ನಾಗಿತ್ತು ಸತಿ ಇವರೊಂದು ಎಲ್ಲ ಕೊಡ್ತಿದ್ದರು ಪ್ರೆಸ್ ಕ್ಲಬ್ಬಲ್ಲಿ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಅದನ್ನು ಸಿನಿಮಾಗೆ ಬಳಸ್ಬೋದಿತ್ತೆ ಏನಂದರೆ ಅಲ್ಲ ಸರ್ ಒಬ್ಬರು ನಾಟಕ ಅಂತಾರೆ ಈಗ ಅಣ್ಣ ಅವ್ರ ಮೇಲೆ ಅಭಿಮಾನ ತೋರಿಸ್ತೀವಿ ಅದು ನಾಟಕ ಅನ್ನೋರು ಒಂದಷ್ಟು ಜನ ಇರ್ತಾರೆ ಇಲ್ಲ ಜೆನ್ಯೂನ್ ಅನ್ನೋರು ಒಂದಷ್ಟು ಜನ ಇರ್ತಾರೆ ಅಂತ ಇದೆಲ್ಲ ಹೇಗೆ ತೊಗೋತೀರಿ ಸೀತಿ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ದೇನೆಂದರೆ ಏನು ಬಿರಿಯಾನಿ ಅಂದ ಮೇಲೆ ರಾಯ್ತಾ ಆಮೇಲೆ ಯಾರು ಬಿರಿಯಾನಿ ಅಂದಮೇಲೆ ರಾಯ್ತಾ ಇನ್ನೊಂದಿನ ಇದು ಬಿರಿಯಾನಿ ಬಿರಿಯಾನಿ ತಿನ್ ಬಿರಿಯಾನಿ ಜೊತೆಗೆ ರಾಯ್ತಾ ಆಮೇಲೆ ಗುರುಗಳದು ಒಂದು ತಾಯ್ತಾ ಹಾಕೊಂಡು ಹೋಯ್ತಾ ಇರಬೇಕು ಸರ್ ಅಂತ ಇವ್ರು ಹೇಳಿದ್ದೆ ಇಲ್ಲ ಅದು ನಾನು ಹೋಯ್ ಚೆನ್ನಾಗಿದಾರೆ ಇದು ಬಳಸ್ಬೋದು ಎಲ್ಲಾರು ಅಂತ ನಾನು ತುಂಬ ಹೊತ್ತು ಮಾತಾಡಿದಾಗ ಆ ಥರ ಸಾಕಷ್ಟು ಗಳಿಗೆಗಳು ಮೇಲುಕೋಟೆ ಕಥೆಗಳು ಅಂತ ಒಂದು ಪುಸ್ತಕ ಬರೆಯಣ ಅಂತೀನಿ ಇವ್ರ ಬಗ್ಗೆ ಅದೇನು ಇತ್ತು ಹೇಳೋಂಗಿಲ್ಲ ಕಾಂಟ್ರವರ್ಸಿ ಆಗುತ್ತೆ ಖಂಡಿತವಾಗಿ ಮತ್ತು ಪತ್ರಕರ್ತ ಇಲ್ಲಿವರೆಗಿದ್ದಾರೆ ಮತ್ತು ಮುಂದಿನ ಇವತ್ತಿಗೆ ಇಲ್ಲಿ ಒಂದು ಆಫರ್ ಕೊಡ್ತೀನಿ ನಮ್ಮ ಯಜಮಾನ್ ಇದ್ದಾರೆ ಚೇಂಬರ್ ಅಧ್ಯಕ್ಷರಿದ್ದಾರೆ ಬಣಕಾರ್ ಸರ್ ಇದ್ದಾರೆ ಎಲ್ಲ ಎಲ್ಲ ನಿರ್ಮಾಪಕರ ಪರವಾಗಿ ಈಗ ಮುಂದಿನ ದಿನಗಳಲ್ಲಿ ಸದಾಶಿ ರಾಜ ಆಯಿತು ಮುಂದಿನ ಯಾರೇ ಪತ್ರಕರ್ತರು ಸಿನಿಮಾ ಮಾಡಬೇಕು ಅಂದ್ರೆ ನಂದು ಅರ್ಧ ರೇಟಿಗೆ ಕಾಳಿಸಿ ಶೀಟು ಅಡ್ವಾನ್ಸ್ ಕೊಡ್ಬೋದಣ್ಣ ಅಲ್ಲಿ ಅಲ್ಲಿ ಐ ಮೀನ್ ಟು ಸೇ ಒಳ್ಳೆಯ ಚಿತ್ರಗಳು ಯಾಕೆಂದರೆ ಚಿತ್ರ ನಿರ್ದೇಶಕರನ್ನ ನೋಡ್ತಾನೆ ಇರ್ತೀರಿ ಪ್ರೊಡ್ಯೂಸರ್ಸ್ನ ಅವರ ಒತ್ತಡಗಳು ಒತ್ತಾಯ ಇದೆಲ್ಲವನ್ನು ಗಮನಿಸ್ತಾ ಇರ್ತಿರೋ ಪತ್ರಕರ್ತಗಳು ಅವ್ರು ಬಂದು ಕೂತ್ ಮಾಡಿದಾಗ ಗೊತ್ತಾಗುತ್ತಾ ನೋವು ಅಲ್ಲಿ ಏನು ಸಮಸ್ಯೆ ಅನುಭವಿಸಿ ಆ ಟಾರ್ಗೆಟ್ನ ರೀಚ್ ಮಾಡಿರ್ತಾರೆ ಆ ಗೆಲುವನ್ನು ಕಂಡಿರ್ತಾರೆ ಅದರ ಎಷ್ಟು ಪಟ್ಟಿ ಕಟ್ಟಿರಬೇಕು ಎಷ್ಟಾದ್ರಿ ಅದರ ಗೊತ್ತು ಅವ್ರಿಗೆ ಗೊತ್ತು ಅದು ಒಬ್ಬ ಪತ್ರಕರ್ತರು ಅನುಭವಿಸುವಂಥ ಒಂದು ಇದು ಅದನ್ನು ಚಾಲೆಂಜಿಂಗಾಗಿ ತಗೊಂಡು ರೂಪಿಸ್ತಾರೆ ಹಾಡು ತುಂಬ ಚೆನ್ನಾಗಿದೆ ಹಾಡಿದವ್ರಿಗೆ ಮತ್ತು ಮ್ಯೂಸಿಕ್ ನಾನು ಇದು ಹೇಳ್ತೀನಿ ಕಣ್ಣಿಗೆ ಬಿದ್ದಿದ್ದೀರಿ ಓಕೆ ಬ ಅದು ಮುಂದಿನ ದಿನಗಳಲ್ಲಿ ಮೀಟ್ ಮಾಡೋಣ ಖಂಡಿತವಾಗಿ ಚೆನ್ನಾಗಿರ್ತಿ ಮತ್ತು ಕ್ಯಾಮ್ರಾ ಸ್ಪೆಷಲಾಗಿ ಹೇಳಕ್ಕೆ ಇಷ್ಟಪಟ್ಟೆ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ದೀರಪ್ಪ ನಾಗೇಶ್ ಅವರಲ್ವಾ ಎಸ್ ಅಚ್ಚಕಟ್ಟಾಗಿ ಮಾಡಿದಿರಿ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಒಂದು ಮುಖ್ಯವಾದ ಒಂದು ಪ್ರಶ್ನೆ ಕೇಳಬೇಕಿದೆ ತಂದೆ ಚಪ್ಪಾಳೆ ಚಪ್ಪಾಳವ್ರದ್ದು ನಿಲ್ಸ್ಬಿಡ್ತೀನಿ ಓಕೆ ನಾನು ಇಲ್ಲಿ ಒಂದು ಪ್ರಶ್ನೆ ಕೇಳಬೇಕಿದೆ ಏನಂದ್ರೆ ನಮ್ಮ ಶಂಕರ್ ಭಟ್ರು ಪ್ರಣಮೂರ್ತಿ ವಿಷಯ ಜನ ಮಠ ಚಿತ್ರದಲ್ಲಿ ಮತ್ತು ಇವನು ಮಲಯಾಳಂ ಫಿಲಮ್ ಶ್ರದ್ಧಾ ಅಂತ ಫಿಲಮ್ ಹೀರೋ ಈತನ ಹೆಸರು ಪ್ರಣಯ ಮೂರ್ತಿ ಪ್ರಣವ ಮೂರ್ತಿ ಅಂತ ಗೀತಾ ಅವರು ಇವನಿಗೆ ಪ್ರಣವ ಮೂರ್ ಮೂರ್ತಿ ಅಂತ ಪ್ರಣಯ ಮೂರ್ತಿ ಅಂತ ಇಟ್ಬಿಡ್ತಾರೆ ಆತನಿಗೆ ನನ್ನ ನಾನು ತೊಟ್ಟಲಲ್ಲಿದ್ದಾಗಿಂದ ನೋಡ್ತಾ ಇದ್ದೀನಿ ಸರ್ ಅದನ್ನು ಟಿ ವಿಲಿ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಆಯಿತಾ ಕೂತ್ಕೊಳ್ಳಪ್ಪ ಈಗ ಟೈಮ್ ಸರಿ ಇಲ್ಲಣ್ಣ ಅವರು ಅಯ್ ಸೂಪರ್ ಕಣ್ ಆತಂದು ನಂದು ಆತನದು ಬಾಂಧವ್ಯ ಮಠದಲ್ಲಿ ಒಂದು ಭಿಕ್ಷಕನ ಪಾತ್ರ ಮಾಡಿಸಿ ಆಮೇಲೆ ಚೆನ್ನಾಗಿ ನಡೀತಿದೆ ಕೆರಿಯರ್ ಅಂತ ಹೇಳ್ತಾ ಒಳ್ಳೇದು ಒಳ್ಳೇದಾಗ್ಲಿ ಮತ್ತೆ ತುಂಬಾ ಆತ್ಮೀಯ ಅವರು ನಮ್ಮ ಶಂಕರ್ ಭಟ್ರು ಇಲ್ಲಿರುವಂತ ಕಲಾವಿದರು ನಮ್ಮ ಸಂಗೀತ ಮೇಡಮ್ ನಮ್ಮ ಫ್ರೆಶ್ ಅವರು ಚೆನ್ನಾಗಿದೆ ಹುಡುಗಿ ಅಂತ ಇದರಲ್ಲಿ ಆಪರೇಷನ್ ಅಂತ ನೋಡಿದ್ದು ಆಮೇಲೆ ಸಾಕಷ್ಟು ಜನ ಎಲ್ಲರೂ ಕಲಾವಿದರು ಅಲ್ಲ ನಾವು ಚಿಕ್ಕ ವಯಸ್ಸಿನವ್ರನ್ನೆಲ್ಲ ನೋಡ್ತಾ ಇದೀವಿ ಎಷ್ಟು ವಯಸ್ಸಿ ನನಗೆ ನನಗೆ ಐವತ್ತೆರಡಣ ಅಷ್ಟೇ ತಂದೆ ನಾನಲ್ಲ ಈ ಗಣಿ ಗರುಣಿನ ಅಲ್ಲ ಅವರು ನನಗೆ ಗಡ್ಡ ಬಿಟ್ಟ ಮೇಲೆ ಬಿಳಿ ಬೆಳಿಗ್ ಅದು ಇದು ಯು ಐ ಫಿಲಮ್ಗೆ ಬಿಟ್ಟಿರೋಂಥ ಬಿಟ್ಟಿರೋ ಕೆಟ್ಟಪ್ಪು ಅದ್ರಲ್ಲಿ ಒಂದು ಮಾಡಿಸಿದ್ರು ಒಂದು ಪಾತ್ರ ಅಂದ್ಬಿಟ್ಟು ಅದು ಹಾಗೆ ಇರಲಿ ನ್ಯಾಚುರಲ್ ಆಗಿರುತ್ತೆ ಅಂತ ಹೇಳಿ ನನಗೆ ಐವತ್ತೆರಡು ಆಯ್ತಲ್ಲ ಇವ್ರಿಗೆಲ್ಲ ಏನು ಎಪ್ಪತ್ತರ ಮೇಲೆ ಇರಬೇಕಲ್ಲ ಎಲ್ಲ ಯಾವಾಗ ಲಾಟ್ರಿ ಇವ್ರಿಗೆಲ್ಲ ಅಂತ ಜೋಕ್